ಸನ್ಮಾನ್ಯ ಸಭಾಧ್ಯಕ್ಷರೇ ಹಿರಿಯರು ಆಗಿರ್ತಕ್ಕಂಥ ಸುಮೇಶ್ ಸುರೇಶ್ ಕುಮಾರ್ ಸಾಹೇಬರು ಒಂದು ವಿಚಾರನ ಇಲ್ಲಿ ಮಂಡನೆ ಮಾಡಿದ್ದಾರೆ ಈ ಬಿಲ್ಲ ಬಿಲ್ಲನ್ನು ನೀವು ಗಿಗ್ ವರ್ಕರ್ಸ್ ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟ್ರನ್ನು ಕೂಡ ನೀವು ತೊಗೊಳ್ಳಿ ಔಟ್ಸೋರ್ಸ್ ಏಜೆನ್ಸಿಯವ್ರು ಏನು ಕೆಲಸ ಮಾಡ್ತಾರೆ ಅವ್ರು ತೊಗೊಳ್ಳಿ ಅಂತ ಹೇಳ್ತಾರೆ ಇದ್ರಿಗೆ ಇದ್ರ ಬರೋದಿಲ್ಲ ಯಾಕಂದರೆ ಗಿಗ್ ಎಕಾನಮಿನಲ್ಲಿ ಯಾರು ನಮಗೆ ಸೆಸ್ಸನ್ನು ಕಲೆಕ್ಟ್ ಮಾಡಿಕೊಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಗಿಗ್ ವರ್ಕರ್ಸಲ್ಲಿ ನಾವು ಇದನ್ನ ಪ್ರಾವಿಷನ್ ಇದೆ ಆದರೆ ನಮ್ಮ ಸುರೇಶ್ ಕುಮಾರ್ ಸಾಹೇಬರು ಹೇಳಿರ್ತಕ್ಕಂಥದ್ದು ನಾನು ನಿಮಗೆ ಸದನಕ್ಕೆ ಕಳೆದ ಬಾರಿ ಕೂಡ ಇಲ್ಲೇ ಉತ್ತರವನ್ನು ಕೊಟ್ಟಿದ್ದೆ ಯಾರು ಔಟ್ಸೋರ್ಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಥ್ರೂ ಔಟ್ ಕರ್ನಾಟಕ ವಾಟ್ ಎವರ್ ನಂಬರ್ಸ್ ವಿಟ್ ನಮ್ಮ ಹೊರಗುತ್ತಿಗೆ ನೌಕರು ನಮ್ಮ ಸರ್ಕಾರದ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಸೊಸೈಟಿ ಮುಖಾಂತರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸನ್ಮಾನ ಸಭಾಧ್ಯಕ್ಷರೇ ಸೊಸೈಟಿ ಮುಖಾಂತರ ನಾವು ಅಲ್ಲೇ ಆ ಜಿಲ್ಲೆಯಲ್ಲಿ ಡಿ ಸಿ ಹೆಡ್ ಮಾಡ್ತಾರೆ ಸೊಸೈಟಿನಲ್ಲಿ ಆ ಸೊಸೈಟಿನಲ್ಲಿ ಅವರು ಕೆಲಸ ಮಾಡ್ತಾರೆ ಇದೇನು ದುಡ್ಡು ಹೋಗುತ್ತೆ ನೇರವಾಗಿ ಸೊಸೈಟಿಗೆ ಹೋಗುತ್ತೆ ಸೊ ದಟ್ ಆಲ್ ದಿಸ್ ಪ್ರಾವಿಷನ್ಸ್ ಇ ಎಸ್ ಐ ಪಿ ಎಫ್ ಬೋನಸ್ ಸಿಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಲಿಕ್ಕೆ ಆಲ್ರೆಡಿ ಪ್ರಾರಂಭ ಆಗಿದೆ ಅಲ್ಲ ಸೋಷಿಯಲ್ ಸೆಕ್ಯೂರಿಟಿ ಇಫ್ ವಿ ಹಾವ್ ಗಾಟ್ ಮನಿ ಬಿಕಾಸ್ ಅಬ್ವಿಯಸ್ಲಿ ಏನು ದುಡ್ಡು ಹೊರಗುತ್ತಿಗೆ ನೌಕರಿ ಕೂಡ ನಾವು ಏನು ಔಟ್ಸೋರ್ಸ್ ಏನು ಕೊಡ್ತಾನೆ ಅದರಲ್ಲಿ ಏನು ಸಿಗುತ್ತೋ ಆ ದುಡ್ಡು ನೇರವಾಗಿ ಸಿಗ್ತಕ್ಕಂಥದ್ದಾಗುತ್ತೆ ಬಟ್ ಮುಂದಗಡೆ ಐ ವಿ ನಾಟ್ ಪ್ರಾಮಿಸ್ ಯು ಟುಡೇ ಬಟ್ ನಾವು ಅನ್ಆರ್ಗನೈಸ್ ಸೆಕ್ಟರ್ಗಾಗಿ ಮೊನ್ನೆ ನಾವು ಸುಮಾರು ಮೂವತ್ತು ತೊಂಬತ್ತೊಂದು ಸಣ್ಣ ಸಣ್ಣ ಕಸಬುಗಳ ಜನ ಏನು ಕೆಲಸ ಮಾಡ್ತಿದ್ದಾರೆ ಅನ್ಆರ್ಗನೈಸ್ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಒಂದು ಮೂವತ್ತು ಮೂವತ್ತೈದು ಲಕ್ಷ ಜನಕ್ಕೆ ಅವರಿಗೆ ನಾವು ಗುರುತಿಸ್ಬಿಟ್ಟು ಅವರಿಗೆ ಮೊನ್ನೆ ತಾನೇ ರೀಸೆಂಟಾಗಿ ನಾವೆಲ್ಲ ಹದಿನಾಲ್ಕು ಜಿಲ್ಲೆಗೆ ಹೋಗ್ಬಿಟ್ಟು ಪ್ರವಾಸ ಮಾಡಿ ಅವರಿಗೆ ಸ್ಮಾಲ್ ಬೆನಿಫಿಟ್ ಅಂದರೆ ಏನಾದರೆ ಹೆಚ್ಚು ಕಮ್ಮಿ ಆದರೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮೆಡಿಕಲ್ ರಿಎಂಬರ್ಸ್ಮೆಂಟ್ ಮಾಡ್ತಕ್ಕಂಥದ್ದು ಸಣ್ಣ ಸಣ್ಣ ಸಮಾಜದವರು ಸುಣ್ಗಾರ್ ಸಮಾಜ ಇರ್ಬೋದು ಅಥವಾ ನಮ್ಮ ನೇಕಾರ್ ಸಮಾಜದವ್ರು ಇರ್ಬೋದು ಅಥವಾ ಸವಿತಾ ಸಮಾಜದ ಇರ್ಬೋದು ಸುಡ್ಗಾಡು ಇರ್ಬೋದು ಕಿಳ್ಳೆ ಕ್ಯಾತರ ಇರ್ಬೋದು ಈ ಅಲೆಮಾರಿ ಇರ್ಬೋದು ಇಂಥ ಸಣ್ಣ ಸಣ್ಣ ಸಮಾಜಗಳನ್ನ ಗುರುತಿಸಿ ಈ ಅನ್ಆರ್ಗನೈಸ್ ಸೆಕ್ಟ್ರಿಗೆ ನಾವು ಇವತ್ತು ಹೆಲ್ಪ್ ಮಾಡ್ತಾ ಇದ್ದೀವಿ ಆ್ಯಸ್ ಯು ರೈಟ್ಲಿ ಸೆಟ್ ಬಿಕಾಸ್ ಅನ್ಆರ್ಗನೈಸ್ ಇನ್ ದಿಸ್ ಕಂಟ್ರಿ ಇಸ್ ಮೋರ್ ದನ್ ನೈಂಟಿ ಪರ್ಸೆಂಟ್ ಸರ್ ಆ್ಯಸ್ ಯು ರೈಟ್ಲಿ ಸ್ಟಾರ್ಟೆಡ್ ವಿತ್ ಥರಿಮಾರ್ಕ್ ಅವರಿಗೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಅದಕ್ಕೆ ನಾನು ಸರ್ಕಾರಕ್ಕೆ ಭಾಳಷ್ಟು ಸಲ ಮನವಿ ಕೂಡ ಮಾಡಿದ್ದೀನಿ ಬಿಕಾಸ್ ನಾನು ಸುಮಾರು ಎಲ್ಲ ಕರ್ನಾಟಕದಿರ್ತಕ್ಕಂಥರು ಎಲ್ಲರೂ ನನ್ನ ಡಿಪಾರ್ಟ್ಮೆಂಟ್ನಲ್ಲೇ ಬರ್ತಾರೆ ನನ್ನ ಇಲಾಖೆಗೆ ಬರ್ತಾರೆ ಅವರಿಗೆ ವಿಶೇಷವಾದಂಥ ಮುಂದೆ ಬರ್ತಕ್ಕಂಥಗಳಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಅನ್ನೋದಕ್ಕೆ ಮುಖ್ಯಮಂತ್ರಿ ಅವರಿಗೆ ಭಾಳಷ್ಟು ಸಲಿ ನಾನು ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಸಪ್ರೇಟ್ ಆದಂಥ ಸೆಸ್ಸು ನನಗೆ ಕೊಟ್ಟರೆ ಮುಂದೆ ಯಾವುದೇ ಸರ್ಕಾರಗಳು ಬರಲಿ ಆ ದುಡ್ಡನ್ನ ಇಡೀ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಒತ್ತಡ ಭಾಳ ಸಲ ತಂದಿದ್ದೀನಿ ನಾನು ಬಹಿರಂಗವಾಡ ಕೂಡ ಮಾತನಾಡಿದ್ದೀನಿ ಸಹಕಾರ ಇರಲಿ ಬಟ್ ಆಸ್ ಫಾರ್ ವಾಟ್ ವೇರ್ ಡಿಮಾಂಡ್ ಸರ್ ದಿಸ್ ಕೆ ನಾಟ್ ಗೆಟ್ ಇನ್ ಟು ದ ಈಲ್ ಅಲ್ಲಿ ತೊಳಕ್ ಬರಲ್ಲ ಅಂತ ಹಾಸ್ಪಿಟಲ್ ಬಗ್ಗೆ ಐ ಐ ಎಸ್ ಈಗ ಅದ್ರ ಜೊತೆಗೆ ಅರವಿಂದ್ ಬೆಲ್ಲದವ್ರು ಹೇಳಿರ್ತಕ್ಕಂಥದ್ದು ಸ್ನೇಹಿತರು ರಾಜಸ್ಥಾನ್ ಮಾಡಲ ಆಗಿದೆ ಬಟ್ ಮುಂದೆ ಇಂಪ್ಲಿಮೆಂಟ್ ಆಗಲಿಲ್ಲ ತಾವು ಕೇಳಿರ್ತಕ್ಕಂಥದ್ದು ಕರೆಕ್ಟ್ ಇದೆ ಯಾಕಂದ್ರೆ ಬೇರೆ ಬೇರೆ ರೀತಿಯವರು ಬೇರೆ ಬೇರೆ ರೀತಿಯಾದಂಥ ಬಿಸ್ನೆಸ್ಗಳನ್ನ ಮಾಡ್ತಾರೆ ರ್ಯಾಪಿಡೋ ಇರ್ಬೋದು ಅಥವಾ ನಮ್ಮ ಯಾತ್ರೆ ಇರ್ಬೋದು ಅಗ್ ಅದಕ್ಕಾಗಿ ವಿ ಹ್ಯಾವ್ ಡಿಸೈಡೆಡ್ ದ ಬೋರ್ಡ್ ವಿಲ್ ಡಿಸ್ಕಸ್ ಆ್ಯಟ್ ಲೆಂತ್ ಆ್ಯಂಡ್ ಡಿಸ್ಕಸ್ ವಿತ್ ಆಲ್ ದಿಸ್ ಪೀಪಲ್ ಯಾರು ಬೇರೆ ಬೇರೆ ರೀತಿ ಯಾರು ಬಿಸ್ನೆಸ್ ಮಾಡ್ತಿದ್ದಾರೆ ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಅರವಿಂದ್ ಬೆಲ್ಲದವ್ರು ಹೇಳಿರ್ತಕ್ಕಂಥ ಸಲಹೆ ಖಂಡಿತವಾಗ್ಲೇ ಆ ಬೋರ್ಡ್ನಲ್ಲಿ ಕನ್ಸಿಡರ್ ಮಾಡ್ತೀವಿ ಬಿಫೋರ್ ವೆನ್ ವಿ ಫ್ರೇಮಿಂಗ್ ದ ರೂಲ್ಸ್ ಯಾರು ಯಾವ ರೀತಿ ಪಾವತಿ ಮಾಡಬೇಕು ಈಗ ನಮ್ಮ ಯಾತ್ರೆಯವರು ಡೈರೆಕ್ಟಾಗಿ ದುಡ್ಡು ಅವರಿಗೆ ಕೊಡ್ತಾರೆ ಸೊ ಯೂ ಯೂಸರ್ ಫೀಲಲ್ಲಿ ನಾವು ತೊಗೋಬೇಕಾ ಏನು ಸರ್ವಿಸ್ ಈಗ ಅರ್ಬನ್ ಕ್ಲಾಪ್ ಇರ್ತಕ್ಕಂಥ ಕಂಪ್ನಿ ವಿತ್ ಸರ್ವಿಸ್ ವಿತ್ ಟ್ರಾನ್ಸ್ಪೋರ್ಟೇಷನ್ ದುಡ್ಡು ಕೊಡ್ತಾರೆ ಅವ್ರ ಹತ್ರ ಯಾವ ರೀತಿ ಕಲೆಕ್ಟ್ ಮಾಡಬೇಕಂತಕ್ಕಂಥದ್ದು ಚರ್ಚೆ ಇದೇ ಎಕ್ಸ್ಪರ್ಟ್ಸ್ ತೊಗೊಂಡಿದ್ದೀವಿ ದ ಪೀಪಲ್ ವು ಆರ್ ಇನ್ ದ ಆಲ್ ದಿಸ್ ವಾಕ್ಸ್ ಆಫ್ ಲೈಫ್ ವು ಇನ್ ದಿಸ್ ದಿಸ್ನೆಸ್ ವಿ ಆರ್ ಆಲ್ಸೋ ಎಂಪಾಲ್ಡಲ್ಡ್ ಉದ್ಯಮಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಆಮೇಲೆ ರಾಮ ಮೂರ್ತಿ ತಾವು ವಿಶೇಷವಾಗಿ ಕನ್ನಡದವರಿಗೆ ಅಂತ ಹೇಳಿದರೆ ಈ ಆ್ಯಪ್ನಲ್ಲಿ ಯಾರನ್ನ ಬರ್ಬೋದು ಯಾರನ್ನ ಕೆಲಸ ಮಾಡ್ಬೋದು ಆ್ಯಪ್ನಲ್ಲಿ ನಾವು ಇಂಥವರೇ ಹೋಗಿ ಅಂತ ಏನಿಲ್ಲ ಯಾಕಂದರೆ ಆ್ಯಪ್ ಬಿಸ್ನೆಸ್ ನೀವು ನಾಳೆ ನೀವು ಆ್ಯಪ್ ತೊಗೋಬೋದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು ಈ ವ್ಯವಸ್ಥೆಯಲ್ಲಿ ಯಾರ ಹತ್ರ ಮೋಟರ್ ಸೈಕಲ್ ಇದೆ ಯಾರ ಹತ್ರ ಸ ಟೂ ವೀಲರ್ ಇದೆ ತ್ರೀ ವೀಲರ್ ಇದೆ ಫೋರ್ ವೀಲರ್ ಇದೆ ಈ ಸ್ವಿಗ್ಗಿ ಝೊಮ್ಯಾಟೊ ಊಬರು ಇವಾಗ ಬ್ಲಿಂಕೆಟ್ ಇರ್ತಕ್ಕಂಥ ಏನು ಆ್ಯಪ್ಗಳಿದ್ದಾವೆ ಅವ್ರು ಡೌನ್ಲೋಡ್ ಮಾಡ್ಬೋದು ಅವರು ಕೆಲಸ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದರಲ್ಲಿ ಆಗಿ ಇಂಥವ್ರನೇ ತಗೋ ಅಂತ ನಮಗೆ ಹೇಳೋಕೆ ಅವಕಾಶ ಇಲ್ಲ ಆದರೆ ವಿಶೇಷವಾಗಿ ಕನ್ನಡಿಗರಿದ್ದಾರೆ ಅದ್ರ ಜೊತೆಗೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಜನರು ಕೂಡ ಕೆಲಸ ಮಾಡ್ತಿದ್ದಾರೆ ತಾವು ಹೇಳಿರ್ತಕ್ಕಂಥದ್ದು ಇ ಎಸ್ ಐ ಆಸ್ಪತ್ರೆಗೆ ನೀವು ಅವ್ರನ್ನ ಕಳಿಸ್ಬೇಕಂತ ಹೇಳಿದಿರಿ ಬೋರ್ಡ್ನಲ್ಲಿ ಮುಂದೆ ನಾವೇ ಇವರಿಗೆ ಹೆಲ್ತ್ ಕಾರ್ಡ್ ಮಾಡ್ತೀವಿ ಯಾಕಂದ್ರೆ ಈ ದುಡ್ಡು ಕಲೆಕ್ಟ್ ಆದಮೇಲೆ ಇವರಿಗೆ ವಿಶೇಷವಾಗಿ ಗಿಗ್ ಎಕನಾಮಿನಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ನಾವು ವಿಶೇಷವಾದಂಥ ಹೆಲ್ತ್ ಕಾರ್ಡ್ಗಳನ್ನ ಮಾಡ್ತೀವಿ ಖಂಡಿತವಾಗ್ಲೂ ಅವರು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಹೋಗ್ತಕ್ಕಂಥ ಆಸ್ಪತ್ರೆ ಕೂಡ ನಾವು ಅವರಿಗೆ ಬೇಕಿದ್ರೆ ರೆಫರ್ ಮಾಡಲಿಕ್ಕೆ ಅವಕಾಶ ಇದೆ ಅಲ್ಲಿ ಅಶ್ವಥ್ ನಾರಾಯಣರವರು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ಬಿಕಾಸ್ ಈ ಸೆಡ್ ದಟ್ ಸ್ಟೇಟ್ ಆಲ್ಸೋ ಶುಡ್ ಡೂ ಸಮ್ ಕಾಂಟ್ರಿಬ್ಯೂಷನ್ ಅಂತ ಹೇಳಿದ್ದಾರೆ ಸರ್ಕಾರಕ್ಕೆ ಒತ್ತಡವನ್ನು ಅದರ ಜೊತೆಗೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿರುತ್ತೆ ಅವರ ಹತ್ರ ಕೂಡ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀವಿ ಸ್ಟೇಟ್ ಕಾಂಟ್ರಿಬ್ಯೂಷನ್ ಸೆಂಟ್ರಲ್ ಕಾಂಟ್ರಿಬ್ಯೂಷನ್ ಬಂದರೂ ಕೂಡ ಸ್ವಾಗತ ಅಂತ ಈ ಸಂದರ್ಭಕ್ಕೆ ಕೇಳಿ ಕಿಚ್ಚೆ ಬಯಸ್ತೀನಿ ಎರಡನೇದಾಗಿ ಸೇಫ್ಟಿ ಸ್ಟ್ಯಾಂಡರ್ಡ್ ಬಗ್ಗೆ ಅವ್ರು ಹೇಳಿದ್ದಾರೆ ಆಬ್ವಿಯಸ್ಲಿ ಏನೋ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ ಆದರೂ ಕೂಡ ನಮ್ಮದು ಈ ಮಂಡಳಿ ಆದಮೇಲೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಜಾಸ್ತಿ ಒತ್ತಡವನ್ನು ಕೊಡಲಿಕ್ಕೆ ಕೂಡ ಒಂದು ಪ್ರಯತ್ನವನ್ನು ಅಂತ ಈ ಸಂದರ್ಭಕ್ಕೆ ಕೇಳಿ ಕಿಚ್ಚೆ ಬಯಸ್ತೀನಿ ಅಲ್ಲೇ ನಮ್ಮ ಸಾಹೇಬರು ಶಾಸಕರು ಮುನಿರಾಜ್ರವರು ವಿಶೇಷವಾಗಿ ಮಿನಿಮಮ್ ವೇಜಸ್ ಬಗ್ಗೆ ಇದೆ ಅಂತ ಕೇಳಿದ್ರು ಆಮೇಲೆ ಇದು ಯಾವ ರೀತಿಯಾದಂಥ ನಿಮಗೆ ಎಂಪ್ಲಾಯರ್ ಎಂಪ್ಲಾಯರ್ ರಿಲೇಷನ್ ಏನಂತ ಕೇಳ್ತಾ ಇದ್ರೆ ಅವರು ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮುನಿರಾಜ್ ಅವರು ದೀಸ್ ಆರ್ ಆಲ್ ಫ್ಲೆಕ್ಸಿ ಅವರ್ಸ್ ಸೊ ದೇರ್ ಇಸ್ ನೋ ಡೈರೆಕ್ಟ್ ಕನೆಕ್ಷನ್ ಬಿಟ್ವೀನ್ ಎಂಪ್ಲಾಯರ್ ಅಂಡ್ ಎಂಪ್ಲಾಯ್ ಇಲ್ಲಿದ್ರು ಕೂಡ ದೇ ಆಲ್ ವರ್ಕಿಂಗ್ ಆನ್ ಅ ಫ್ಲೆಕ್ಸಿ ಅವರ್ಸ್ ಆದ್ದರಿಂದ ಸಾರಿ ಕೇಳಿಸಿಲ್ಲ ಇಲ್ಲ ಹಂಗೇನಿಲ್ಲ ಸಿನ್ಸ್ ದರ್ ಫೆಕ್ಸಿ ಅವರ್ವರ್ಸ್ ಯು ಕ್ಯಾನ್ ವರ್ಕ್ ಆಸ್ ಮಚ್ ಎಸ್ ಯು ವಾಂಟ್ ಯು ಕ್ಯಾನ್ ಸ್ಟಾರ್ಟ್ ಫ್ರಾಮ ಮಾರ್ನಿಂಗ್ ಸಿಕ್ಸ್ ಟು ನೈಟ್ ಟ್ವೆಲ್ವ ಓ ಕ್ಲಾಕ್ ಇಟ್ಸ್ ಲೆಫ್ಟ್ ಯು ಇಟ್ಸ್ ಅ ಬೇಸಿಕಲ್ ಆಪ್ ಇದೆ ಆಮೇಲೆ ನೀವು ರಿಜೆಕ್ಟ್ ಮಾಡಲಿಕ್ಕೂ ರೈಟ್ ಇದೆ ಇಫ್ ದರ್ ಇಸ್ ಎನ ಡಿಮಾಂಡ್ ಆಫ್ ವರ್ಕ್ ವಿಚ್ ಇಸ್ ದರ್ಟ್ ಯು ಕೆನ್ ಯು ಕೆನ್ ರಿಜೆಕ್ಟ್ ಆಲ್ಸೋ